ಕೇಳ್ಬೇಕಷ್ಟೇ
ಕೊಡ್ತಾರೆ, ಕೇಳಬೇಕು.
ಸರ್, ಈಗ ಪ್ರತಿವಾದಿಗೆ ನೋಟಿಸ್ ಸರ್ವ್ ಆಗದೇ ಇದ್ದಾಗ ಅದರ ನೆಕ್ಸ್ಟ್ ಏನು?
Paper publication, paper publication, paper publication ನಿಮ್ಮಲ್ಲೆಲ್ಲ ಜಾಸ್ತಿ ಆಗ್ತದೆ.
ಅದೇ ಯಾವಾಗಲೂ ಸರ್ವಾಗ್ಲಿಲ್ಲ ಅಂತಂದ್ರೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡ್ತಾರೆ.
ಪೇಪರ್.
ಏಕಪಕ್ಷೀಯವಾಗಿ ತೀರ್ಮಾನ ಅಂತಂದ್ರೆ ನೀವು ಕೊಟ್ಟಿರೋದನ್ನ ಕೂಲಂಕಷವಾಗಿ ನೋಡ್ತಾರೆ. ಯಾಕಂದ್ರೆ ಅದ್ರದ್ದು ಜಿನ್ಯೂನಿಟಿ ಬೇಕಲ್ಲ, ಕಂಪ್ಲೇಂಟು ಏನು ಅಂತಾರೆ ಅದಕ್ಕೆ, ಟ್ರೂ, ನಿಜ ಇರ್ಬೇಕಲ್ಲ. ಆ ನಿಜಾನ ಪರಿಶೀಲನೆ ಮಾಡಿ ಅವಾರ್ಡ್ ಮಾಡ್ತಾರೆ. ಎಲ್ಲಾ ಕೇಸ್ಗಳಲ್ಲೂ ಬರ್ಲಿಲ್ಲ ಅಂತಂದ್ರೆ ಅವಾರ್ಡ್ ಮಾಡ್ತಾರೆ ಅನ್ನೋ ಭಾವನೆ ತಪ್ಪು. ಎಷ್ಟೋ ಕೇಸ್ಗಳು ಏಕಪಕ್ಷೀಯವಾಗಿ ವಜನೂ ಆಗಿರ್ತದೆ.
ಹಲೋ,
ಹಾಂ, ನಮಸ್ಕಾರ ಸರ್.
ನಮಸ್ತೆ ಸರ್.
ನಾವು ಅಕ್ವಾಗಾರ್ಡ್ ತೊಗೊಂಡೇವೆ, ವಾಟರ್ ಫಿಲ್ಟ್ರು.
ಹಾಂ
ಅವರು ಒಂದು ವರ್ಷ ಸರ್ವೀಸ್ ಅದೇ.
ಹಾಂ
ಈಗ ಒಂದು ಎರಡು ಸಲ ಸರ್ವೀಸ್ ಮಾಡಿದ್ದಾರೆ, ಇನ್ನು ಬರ್ತಾ ಇಲ್ಲ ಅವರು.
ಸರ್, ಅವ್ರದ್ದು ಟೋಲ್ ಫ್ರೀ ನಂಬರ್ ಅಂತ ಒಂದು ನಂಬರ್ ಕೊಟ್ಟಿರ್ತಾರೆ, ಅವ್ರು ಕಾಲ್ ಮಾಡಿ ಒಂದ್ಸಲ ಕೇಳಿ.
ಕಾಲ್ ಮಾಡಿದ್ರು ಸರ್, ಕಾಲ್ ಮಾಡಿದ್ರು. ಈಗ 4 ದಿವಸದಿಂದ ಮಾಡಿದ್ದೇವೆ.
ಹಾಂ
ಮಾಡಿದರೆ ಬರ್ತೇವೆ ಅಂತ ಹೇಳಿದ್ರು, ಟೈಮ್ ಕೊಟ್ಟರು, ಬರಲಿಲ್ಲ.
ಹಾಂ
ಈಗ ಫೋನ್ ಮಾಡಿದ್ರು ಫೋನ್ ಎತ್ತಾಗ್ತಾ ಇರಲಿಲ್ಲ.
ಹಾಂ. ಈಗ ನೀವು ತಗೊಂಡಿದ್ದೆಲ್ಲಿ ಇದು?
ಇಲ್ಲಿ ಬೆಂಗಳೂರಿನಲ್ಲಿ.
ಬೆಂಗಳೂರಿನಲ್ಲೇ ತಗೊಂಡಿದ್ದಲ್ವಾ? ಆ ಅಂಗಡಿ ನಂಬರ್ ಇದೆಯಲ್ಲ, ಆ ಅಂಗಡಿದು ಲೊಕೇಶನ್ಸ್ ಎಲ್ಲ ಇದೆಯಲ್ವಾ, ಅಡ್ರೆಸ್ಸು?
ಹಾಂ, ಅದೇ ಸರ್.
ಆ ಅಡ್ರೆಸ್ ಇದ್ರೆ ನೀವು ಅವ್ರಿಗೊಂದು ಪತ್ರ ಬರೀರಿ, ಈ ಥರ ಇದೆ, ನೀವು ಮಾಡ್ತಾರೆ, ನಾವು consumer ಕಮಿಷನ್ಗೆ ಹೋಗಿ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತೇಳಿ.
ಹಾಂ ಸರ್.
ಅವಾಗ ಆಟೋಮೆಟಿಕ್ಕಾಗಿ ಅವ್ರು ಬಂದೇ ಬರ್ತಾರೆ.
ಹಾಂ,
ಬರಲಿಲ್ಲ ಅಂತಂದರೆ consumer commission ಒಂದು ಕಂಪ್ಲೇಂಟ್ ಹಾಕಿ.
ಆಯ್ತು ಸರ್, thank you.
ತಮ್ಮ ಹೆಸರು ಮತ್ತು ಯಾವ ಊರಿಂದ ಮಾತಾಡ್ತೀರಿ?
ತಮ್ಮ ಹೆಸರು?
ಇಲ್ಲಿ ಬೆಂಗಳೂರು ಸರ್, ಚನ್ನಸಂದ್ರ, ಕೆ ಚನ್ನಸಂದ್ರ.
ಹಾ, ಏನ್ ಹೆಸರು?
ಸಂತೋಷ್ ರೆಡ್ಡಿ ಕುಸುಗಲ್.
ಸಂತೋಷ್. ಓಕೆ. ಎಷ್ಟು ದಿವಸ ಆಗಿದೆ? 2 ವರ್ಷದ
ಎಷ್ಟು ವರ್ಷ ಆಯಿತು ಪರ್ಚೇಸ್ ಮಾಡಿ ನೀವು ಅದನ್ನ ಆಕ್ವಾಗಾರ್ಡು?
ಅವ್ರು 2 ವರ್ಷ ಆಯ್ತು ಸರ್.
2 ವರ್ಷ ಅಂದರೆ ವಾರಂಟಿ ಪೀರಿಯಡ್ ಇದೆಯಲ್ಲ ಇನ್ನು?
ಆಯ್ತು ಸರ್, ವರ್ಷಕ್ಕೆ ಒಂದು 5,000 ತುಂಬಿಸ್ಬೇಕಲ್ಲ ಸರ್ವಿಸ್ ಚಾರ್ಜಸ್ ಅಂತೇಳಿ.
AMC
ಹಾಂ ಹಾಂ, AMC charges, maintenance charges.
ಏನ್
ಹಾಂ, ಮೇಂಟೆನೆನ್ಸ್ ಚಾರ್ಜಸ್ ತೊಗೊಂಡಿದ್ದಾರೆ, ಬರಕ್ ತಯಾರಿಲ್ಲ ಈಗ.
ಸೊ ಹಾಗಿದ್ರೆ ನೀವು ಹಾಕ್ಬೋದು ಸರ್.
ಹಾಂ ಸರ್.
Thank you.
Okay.
ಒಳ್ಳೆ ಕೇಸ್.
ಹ್ಞೂ ಸರಿ, ನಾವು ಇಷ್ಟೊತ್ತು ಮಾತಾಡಿದ್ ನೋಡಿ, ಈಗ ಎಲ್ಲ ಕಾಲ್ ಅಟೆಂಡ್ ಮಾಡಿದ್ದೆಲ್ಲ.
ಸರ್, ತಾವು ಅವಾರ್ಡ್ ಮಾಡ್ತಿರಲ್ಲ ಸರ್, ಅದಕ್ಕೆ ಇದು ಅಂದ್ರೆ ಅದು ನೀವೇ ಡಿಸಿಷನ್ ತಗೊಳ್ಳೋದಾ ಇಲ್ಲ ಅದಕ್ಕೆ ಏನಾದ್ರು ಒಂದು ಮಾನದಂಡ ಇದೆಯಾ?
ಹಾಂ, ಮಾನದಂಡ ಇದೆ. Section 39 of consumer protection ಆ್ಯಕ್ಟಲ್ಲಿ ನಾವು ಇಷ್ಟು ಹೀಗೆ ಮಾಡಬೇಕು ಅಂತೇಳಿ ಮಾನದಂಡ ಇದೆ.
ಹಾಂ.
ಅದರಲ್ಲಿ ಒಂದು 13 14 ಇದೆ. ಅದನ್ನು ವ್ಯಾಪ್ತಿನಲ್ಲೇ ಡಿಸೈಡ್ ಮಾಡಬೇಕು. ಅಂದರೆ RRR ಅಂತ ಹೇಳ್ತೀವಿ. ಫಿಲಮ್ ಹೆಸರು ಇಟ್ಕೊಂಡಿದ್ದೀನಿ ನಾನು, ಯಾಕೆ ಅಂತಂದರೆ ರೀಫಂಡ್ ಮಾಡೋದು, ರೀಪ್ಲೇಸ್ಮೆಂಟ್ ಅಂದರೆ ಎಕ್ಸ್ಚೇಂಜ್ ಮಾಡೋದು,
ರೀಪ್ಲೇಸ್ಮೆಂಟ್,
ಹ್ಮ್.
ಇನ್ನೊಂದು ಅಲ್ಲ ರೀಪ್ಲೇಸ್ಮೆಂಟ್ ಆಯಿತು, ಇನ್ನೊಂದು ರಿಪೇರ್.
ರೀಫಂಡ್, ರೀಫಂಡ್ ಆಯ್ತು, ರೀಪ್ಲೇಸ್ಮೆಂಟ್ ಆಯ್ತು, ಇನ್ನೊಂದು
ಓಕೆ.
ರಿಪೇರ್.
ರಿಪೇರ್ ಅದು RRR ಅಂದರೆ ಆ ಥರ ಈಸಿಯಾಗಿ ಅರ್ಥ ಆಗಲಿ ಅಂತ
ಆ ಮೂರರಲ್ಲಿ ಒಂದು ಅದನ್ನು
ಅಲ್ಲ, ಅದು ಆಪ್ಷನ್ ಮೂರಲ್ಲಿ ಒಂದು, ಅದೆಲ್ಲರ ಇನ್ನೂ ಹತ್ತಿದೆ. ಅಮೌಂಟ್ ಕನ್ಸಿಡರೇಷನ್ ಮಾಡೋದು, ಮೆಂಟಲ್ ಆಗಿ ಇರ್ತದೆ, ಕೆಲವೊಂದು ಸಲ ಆಫ್ ಟಾರ್ಸ್ ಇರ್ತವೆ, ಆ ಥರ ಎಲ್ಲ ನೋಡ್ಬೋದು.
ಹಲೋ,
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಸರ್, ನಮ್ಮ ಹೆಸರು ಮುರಳೀಧರ್ ಅಂತ, ಚಿಕ್ಕಬಳ್ಳಾಪುರದಿಂದ.
ಹಾಂ, ಹೇಳಿ ಸರ್.
ಸರ್, ಈ ಕಡೆ ಮಿಲ್ಕ್ ಬೂತಲ್ಲಿ ಒಂದು ಮೊಸರು ತಕೊಳ್ಳಿ, ಒಂದು ಮಜ್ಜಿಗೆ ಪ್ಯಾಕೆಟ್ ತಕೊಳ್ಳಿ, ಎಲ್ಲ 1 ರೂಪಾಯಿ 2 ರೂಪಾಯಿ ಜಾಸ್ತಿ ತಗೊಂತಾರೆ.
ಹಾಂ, ತಗೋಬಾರ್ದು ಸರ್ ಅದು.
ಸರ್, ತಗೋಬಾರ್ದು ನಾವು ಹೇಳಿದ್ರೆ ಫ್ರಿಜ್ ಚಾರ್ಜ್ ಯಾರು ಕೊಡ್ತಾರೆ, ಕರೆಂಟ್ ಬಿಲ್ ಎಲ್ಲ ಯಾರು ಕೊಡ್ತಾರೆ ಅಂತ ಕೇಳ್ತಾರೆ ಸರ್.
ಅವರು ಹಾಂ ಅದನ್ನು ಅವರು ಯಾರು ಪ್ರಾಡಕ್ಟ್ ಸಪ್ಲೈ ಮಾಡ್ತಾರೋ ಅವ್ರ ಹತ್ರ ಕೇಳ್ಕೋಬೇಕು. ಅವರು ಏನು MRP ಇದೆ, MRP ಮೇಲೆ ಒಂದು ಪೈಸಾ ತಗೊಂಡ್ರು ಅದು ಅಫೆನ್ಸೇನೆ.
ಹಾಂ ಹಾಂ, ಅಫೆನ್ಸ್ ಸರ್. ಹೌದು ಸರ್. ಈಗ ಅವರು ಮತ್ತು MSIL ಬಾಟ್ಲಿದಾವಲ್ಲ ಸರ್, ಅವನು ಅಷ್ಟೇ 5 ರೂಪಾಯಿ 10 ರೂಪಾಯಿ ಜಾಸ್ತಿ ತಗೊಂತಾರೆ ಸರ್.
ಹಾಂ, ಅದಕ್ಕೆ ಬಿಲ್ ಇಸ್ಕೊಳ್ಳಿ. ನಾವು ಕೊಡಿ ದುಡ್ಡು ಅಮೌಂಟನ್ನ ಬಿಲ್ ಕೊಡಿ ಅಂತ ಕೇಳಿ.
ಹಾಂ ಸರ್.
ನೀವು ಈಗ 1 ರೂಪಾಯಿ 2 ರೂಪಾಯಿ ಎಕ್ಸ್ಟ್ರಾ ತಗೊಳ್ಳಿ, ನಂಗೆ ಬಿಲ್ ಕೊಡಿ ಅಂತ ಕೇಳಿ.
ಅವ್ರು ಕೊಡಲ್ಲ ಸರ್. ಲೋಕಲಲ್ಲಿ 10 ರೂಪಾಯಿ ಬಿಲ್ ಯಾರು ಕೊಡ್ತಾರೆ ಅಂತಾರೆ ಸರ್. ಹಾಲು ಹಾಲು ಮೊಸರು ತಕೊಂಡ್ರೆ ಯಾರು ಬಿಲ್ ಕೊಡಲ್ಲ ಸರ್.
ಬಿಲ್ ಕೊಡಲಿಲ್ಲ ಅಂದ್ರೆ ನೀವು consumer ಆಗಕ್ಕೆ ಸಾಧ್ಯನೇ ಇಲ್ಲಲ್ಲ ಸರ್.
ಇಲ್ಲ ಇಲ್ಲ, ಅದು ಅವಕಾಶ ಇದೆ, ಅವಕಾಶ ಇದೆ.
ಹಾಂ, ಹೌದು ಸರ್, ಅವ್ರು ಕೊಡಲ್ಲ ಸರ್. ಏನು ಮಾಡೋಕ್ಕಾಗತ್ತೆ ಸರ್ ಈಗ ಅದ್ರ ಮುಂದೆ ಏನು ಅಂತ ಸರ್?
ಅವರು ಅರ್ಜಿ ಸಲ್ಲಿಸ್ಬೇಕು. ನೀವು ಕಂಪ್ಲೇಂಟ್ ಹಾಕಿ, ಇದೇ ರೀತಿ ಬಿಲ್ ರೆಫ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಕಂಪ್ಲೇಂಟ್ ಹಾಕಿ, ಅದನ್ನ ಅವರು ಕರ್ಸ್ಬಿಟ್ಟು ಕೇಳೋಣ.
ಹಾಂ ಸರ್. ಹಾಂ ಸರ್.
ಅವಾಗ ಅವಕಾಶಗಳಿದೆ ನಿಮ್ಗೆ ಕಂಪ್ಲೇಂಟ್ ಮಾಡೋ ಅವಕಾಶ.
ಸರ್, ಈಗ ಈಗ ಒಂದು ಸ್ಮಾಲ್ MSIL ಮದ್ಯದ ಅಂಗಡಿ ಬರುತ್ತಲ್ಲ ಸರ್, ಎಣ್ಣೆ ಅಂಗಡಿ,
ಹಾಂ, ಗೊತ್ತು ಗೊತ್ತು.
ಹೌದು ಹೌದು.
ವೈನ್.
ಈಗ ನೀವು ಏನಂತಂದ್ರೆ, ಈಗ 2 ರೂಪಾಯಿ ಜಾಸ್ತಿ ಕೇಳೋನ್ಗೆ ನೀವು ಅಲ್ಲೇ ನ್ಯಾಯ ಕೇಳಕ್ ಆಗೋದಿಲ್ಲ.
ಹಾಂ ಹಾಂ ಸರ್, ಹೌದು ಸರ್.
ಈಗ ಅವರು ವಾಪಸ್ ಕೊಡೋದಿಲ್ಲ, ಬೇಕಾದ್ರೆ ತಗೋ, ಬೇಡ ಅಂದ್ರೆ ಹೋಗು ಅಂತ ಹೇಳ್ತಾರೆ.
ಕೊಡಲ್ಲ. ಅವರು ಲೋಕಲ್ ಇರ್ತಾರೆ ಸರ್, ಲೋಕಲಲ್ಲಿ ಬ್ರ್ಯಾಂಡ್ ಇರ್ತಾರೆ ಅವರು.
ಹೌದು, ಅದೇ ಕಾರಣಕ್ಕೆ ನೀವು ಕಂಪ್ಲೇಂಟ್ಗಳು ಹಾಕಕ್ಕೆ ಅವಕಾಶಗಳಿದೆ.
ಹಾಂ ಸರ್.
ಹಾಕಿ, ನೀವು ಮುಂದೆ ಬರಬೇಕು, ಧೈರ್ಯ ಮಾಡಿ ಮುಂದೆ ಬರಬೇಕು.
ಚಿಕ್ಕಬಳ್ಳಾಪುರದಲ್ಲೇ
ಬರ್ತೀವಿ ಸರ್, ಬರ್ತೀವಿ. ನಮ್ಗೆ ಸಪೋರ್ಟ್ ಮಾಡೋರಿದ್ರೆ ನಾವು ಎಲ್ಲಿ ಬರೋಕ್ಕೂ ರೆಡಿ ಸರ್ ನಾವು.
ಕಾನೂನು ಯಾವಾಗಲೂ ನಿಮ್ ಸಪೋರ್ಟ್ ಇದ್ದೇ ಇರ್ತದೆ.
ಚಿಕ್ಕಬಳ್ಳಾಪುರದಲ್ಲಿ ಯಾಕಪ್ಪ ಸಾಕು.
ಕಾನೂನು ಮಾಡಿರೋ ಉದ್ದೇಶನೇ ಗ್ರಾಹಕರನ್ನ ಪ್ರೊಟೆಕ್ಟ್ ಮಾಡೋ ಒಂದು ಉದ್ದೇಶದಿಂದಲೇ ಕಾನೂನು ರಚಿಸಿರೋದು, ಆಯ್ತಾ?
ಹಾಂ, ಹೌದು. ಹಾಂ ಹಾಂ ಸರ್.
ನೀವು ಬಿಲ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದೊಂದು ಅಫಿಡವಿಟ್ ಹಾಕಿ, ರೆಫ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಅಫಿಡವಿಟ್ ಹಾಕಿದ್ರೆ ಅದನ್ನ ಪರಿಗಣನೆ ಮಾಡ್ಬೋದು.
ಹಾಂ ಹಾಂ ಸರ್. ಸರಿ. ಅಲ್ಲ ಸರ್, ಈಗ ಹಾಂ
ಅವ್ರನ್ನ ಕರೆಸಿ ಹೇಳಿದಾಗ ನಾವು ಒಂದು ಎಚ್ಚರಿಕೆ ಕೊಡ್ತೀವಿ, ಅವ್ರ ಮೇಲೆ ಕಾಂಪನ್ಸೇಷನ್ ಹಾಕೋ ಅವಕಾಶ ಇದೆ.
ಸರ್.
ಬಿಲ್ಲುಗಳು ಎಲ್ಲದರಲ್ಲೂ ನೀವು ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ, ನಾವು ಆ ರೀತಿ ತೆಗ್ಸೋದು ಇಲ್ಲ. ಬಿಲ್ ಇಲ್ಲ ಅಂದ ತಕ್ಷಣ ಗ್ರಾಹಕ ನೀನಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಹಾಂ ಸರ್. ಹಾಂ ಸರ್, ಹೌದು ಹೌದು.
ಗ್ರಾಹಕರಿಗೆ ಎಷ್ಟೋ ಸರಿ ಇದೇ ರೀತಿ ಶೋಷಣೆ ಆಗ್ತಾ ಇರೋದು.
ಹಾಂ ಸರ್.
ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಆ ಬಿಲ್ ಕೊಡ್ತಾ ಇಲ್ಲ ಅಂತ ಒಂದು ಅಫಿಡವಿಟ್ ಹಾಕಿ, ಆ ಆಧಾರದ ಮೇಲೆ ಅವ್ರನ್ನ ಕರೆಸ್ಕೊಂಡು ನಾವು ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ.
ಹಾಂ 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 ಹಾಂ. ಈಗ ನಾವು ಮಿಲ್ಕ್ ಬೂತಲ್ಲಿ ಒಂದು
ಅದಕ್ಕೂ ಏನಾದ್ರು ಮಿತಿ ಮೀರಿ ಮಾಡ್ತು ಅಂತಂದ್ರೆ ಮೀಟ್ರಾಲಜಿ ಡಿಪಾರ್ಟ್ಮೆಂಟ್ ಇದೆ, ಅದಕ್ಕೆ ಕಂಪ್ಲೇಂಟ್ ಕೊಡ್ತೀವಿ.
ಹಾಂ
ಅವರು ಒಂದ್ ರೀತಿ ಯಾವ್ದೋ ಒಬ್ಬರ ಹತ್ರನೋ ಮುಖಾಂತರನೋ ಒಂದು ಟ್ರಯಲ್ ಮಾಡ್ತಾರೆ, ಪರ್ಚೇಸ್ ಮಾಡಿ.
ಹಾಂ ಸರ್. ಹಾಂ ಸರ್.
ಅದು ಕಂಡು ಬಂದ್ರೆ ಅವ್ರ ಲೈಸೆನ್ಸೇ ಕ್ಯಾನ್ಸಲ್ ಮಾಡ್ತಾರೆ.
ಹಾಂ,
ಇದೆಲ್ಲ ಅವಕಾಶಗಳಿದೆ.
ಹೌದು ಸರ್. ಯಾಕಂದರೆ ಸರ್, ಇಲ್ಲಿ ಹಳ್ಳಿ ಮಟ್ಟದಲ್ಲಿ ಅವೆರಡು ಸಾಮಾನು.
ನೀವು ಗ್ರಾಹಕರ ವ್ಯಾಜ್ಯಗಳಿಗೆ ಹಾಕ್ಲಿಲ್ಲ ಅಂತಂದ್ರು ಮೀಟ್ರಾಲಜಿ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಡ್ಬೋದು.
ಹಾಂ ಸರ್.
ಆ ಕಂಪ್ಲೇಂಟ್ ಕೊಟ್ಟಾಗ ಅವರು ಬೇರೆ ವೇ ಮಾರೋ ಇದರಲ್ಲಿ ಒಂದು ಟ್ರಯಲ್ ಆಗಿ ಪರ್ಚೇಸ್ ಮಾಡ್ತಾರೆ. ಅವ್ರಿಗೂ ಏನಾದ್ರು ಪರ್ಚೇಸ್ ಮಾಡಿದ್ರೆ ನೀವು ಹೇಳಿದ್ ಸತ್ಯ ಕಂಡು ಬಂದ್ರೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ, ಅವ್ರಿಗೊಂದು ಫೈನ್ ಹಾಕ್ತಾರೆ.
ಹಾಂ ಸರ್.
ಅದೆಲ್ಲ ಅವಕಾಶಗಳಿದೆ.
ಮೆಟ್ರಾಲಜಿ ಅಂತಂದ್ರೆ ಅದು ಹೆಲ್ಪ್ಲೈನ್ ನಂಬರ್ ಏನೋ ಉಂಟಾ ಸರ್?
ಹಲೋ ಸರ್.
ಅದು
ಸೊ ಹೆಲ್ಪ್ಲೈನ್ ನಂಬರ್ ಇದಪ್ಪ. ಈಗ ಪ್ರತಿ ಡಿಸ್ಟಿಕ್ಕಲ್ಲೂ ಸಹ, ಎಲ್ಲ ಡಿಸ್ಟಿಕ್ಕಲ್ಲೂ ಸಹ ಒಂದು ಡಿಸ್ಟಿಕ್ ಕೌನ್ಸಿಲ್ ಅಂತ ಒಂದಿದೆ.
ಹಾಂ. ಹಾಂ ಸರ್. ಹಾಂ.
ಆ ಡಿಸ್ಟಿಕ್ ಕೌನ್ಸಿಲ್ನಲ್ಲಿ ಡೆಪ್ಟಿ ಕಮಿಷನರ್ ಇದಾರಲ್ಲ, ಜಿಲ್ಲಾಧಿಕಾರಿಗಳು, ಅವರೇ ಚೇರ್ಮನ್ ಆಗಿರ್ತಾರೆ.
ಓಕೆ ಓಕೆ. ಹಾಂ ಸರ್. ಓಕೆ ಓಕೆ ಹಾಂ.
ಸೊ ಈಗ ನೀವು ಇದೊಂದೇ ಅಂತಲ್ಲ, ಬೇರೆ ಎಲ್ಲವರಲ್ಲೂ ಈ ಯಾವ್ಯಾವ ವಿಚಾರಗಳಲ್ಲಿ ಈಗ ಜನಗಳಿಂದ ಈ ಥರ ಸುಲಿಗೆ ಮಾಡ್ತಾರೋ, 1 ರೂಪಾಯಿ ಆಗ್ಬೋದು, 2 ರೂಪಾಯಿ ಆಗ್ಬೋದು, ಇಂಥ ವಿಚಾರನ ನೀವು ತಗೊಂಡೋಗಿ ಅವ್ರ ಮುಂದೆ ಕಂಪ್ಲೇಂಟ್ ಕೊಟ್ಟರೆ ಅವರು ಅದನ್ನ ಡಿಸೈಡ್ ಮಾಡ್ತಾರೆ.
ಹಾಂ. ಹಾಂ ಸರ್. ಹಾಂ. ಹಾಂ ಸರ್.
ಅವ್ರಿಗೆ ಸರ್ಚು, ಸೀಜರ್ ಮಾಡೋ ಎಲ್ಲ ಪವರು ಸಹ ಡೆಪ್ಟಿ ಕಮಿಷನರ್ಗೆ ಇದೆ.
ಹಾಂ. ಹಾಂ ಸರ್.
ಸೊ ಅವರು ಅದನ್ನು ನೋಡ್ಕೋಬೋದು. ಅಂದ್ರೆ ನೀವು ಕಂಪ್ಲೇಂಟ್ ಹಾಕೋದು ಇಲ್ಲ, ಬರೀ ಅವ್ರಿಗೊಂದು ಕಂಪ್ಲೇಂಟ್ ಕೊಟ್ಟರೆ ಸಾಕು ಡಿಸಿಗೆ.
ಹಾಂ ಹಾಂ ಸರ್.
consumer commission ಬರೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ. DC, ಮಾಮೂಲಿ DC ಅವರೇ ಸರ್, DC ಹಾಂ.
ಹಾಂ, ಮಾಮೂಲಿ DC ಅವರೇ ಡಿಸ್ಟಿಕ್ consumer ಕೌನ್ಸಿಲ್ಗೆ ಚೇರ್ಮನ್ ಆಗಿರ್ತಾರೆ.
ಅವರು ಅದೇ. ಹಾಂ, ಚೇರ್ಮನ್. ಹಾಂ ಸರ್.
ಹಾಂ, ಅವ್ರಿಗೆ ಕೊಡ್ಬೋದು.
ಅವ್ರಿಗೆ ಕೊಡ್ಬೋದು. Okay okay, thank you.
Thank you.